ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕರ್ಣನು ಶಲ್ಯನನ್ನು ಪರಿಹಾಸ್ಯ ಮಾಡಿ ನಿಂದಿಸಿದುದು ಎಂಬ ಮೂವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಆಮೇಲೆ ತಿರುಗಿ ಕರ್ಣನು ಶಲ್ಯನ ಮಾತಿಗೆ ಅವಕಾಶ ಕೊಡದೆ ಹೀಗೆಂದು ಹೇಳುವನು. ಶಲ್ಯ, ನೀನು ನನ್ನನ್ನು ಹೆದರಿಸುವುದಕ್ಕಾಗಿ ಯಾವ ಮಾತುಗಳನ್ನಾಡುವೆಯೋ ಆ ಮಾತುಗಳಿಗೆಲ್ಲ ನಾನು ಹೆದರುವವನಲ್ಲವೆಂದು ತಿಳಿ. ಬರೀ ಹೆದರಿಕೆಯ ಮಾತುಗಳಿಂದ ನೀನು ನನ್ನನ್ನು ಅಂಜಿಸಲಾರೆ. ಇಂದ್ರನನ್ನು ಮುಂದಿಟ್ಟುಕೊಂಡು ದೇವತೆಗಳೇ ನನ್ನನ್ನು ಎದುರಿಸಲು ಬಂದರೂ ನಾನು ಹೆದರುವವನಲ್ಲ. ಇನ್ನು ಆ ಕೃಷ್ಣಾರ್ಜುನರು ನನಗೆ ಎಷ್ಟು ಮಾತ್ರದವರು. ಯುದ್ಧದಲ್ಲಿ ನಿಷ್ಕಲ್ಮಶವಾಗಿ ವರ್ತಿಸತಕ್ಕ ನನ್ನನ್ನು ನೀನು ಹೆದರಿಸಿ ಫಲವಿಲ್ಲ. ಬೇರೆ ಯಾರನ್ನಾದರೂ ಹೆದರಿಸು. ನಿನ್ನಂತಹ ನೀಚರ ಸಾಮರ್ಥ್ಯವೆಲ್ಲ ಇಷ್ಟೇ. ನೀನು ನನ್ನನ್ನು ಕುರಿತು ಕಠಿಣವಾಗಿ ಮಾತಾಡಿದೆಯಲ್ಲದೆ ನನ್ನ ಗುಣಗಳನ್ನು ತಿಳಿದು ಹೇಳುವುದಕ್ಕೆ ನಿನಗೆ ಯೋಗ್ಯತೆಯಿಲ್ಲ. ಬಾಯಿಗೆ ಬಂದಂತೆ ಬಹುವಾಗಿ ಹರಟುತ್ತಿರುವೆ. ಎಲಾ ದುರ್ಬುದ್ಧಿಯುಳ್ಳವನೇ, ಕರ್ಣನು ಈ ಲೋಕದಲ್ಲಿ ಪರಾಕ್ರಮ ಕಾರ್ಯಕ್ಕಾಗಿಯೂ ಯಶಸ್ಸಿಗಾಗಿಯೂ ಹುಟ್ಟಿರುವನೇ ಹೊರತು ಭಯಕ್ಕಾಗಿ ಹುಟ್ಟಿದವನಲ್ಲವೆಂದು ತಿಳಿ. ನಿನ್ನಲ್ಲಿ ನನಗಿದ್ದ ಸ್ನೇಹ, ಅಭಿಮಾನ, ಮೈತ್ರಿ ಈ ಮೂರು ಕಾರಣಗಳಿಗಾಗಿ ನೀನು ಇಲ್ಲಿ ನನ್ನ ಕೈಯಿಂದ ಸಾಯದೆ ಇನ್ನೂ ಬದುಕಿರುವೆ. ಅಲ್ಲದೆ ಈಗ ರಾಜನಾದ ದುರ್ಯೋಧನನ ಕಾರ್ಯವೊಂದು ಮಹತ್ತಾಗಿ ಬಂದೊದಗಿರುವುದು. ಆ ಭಾರವು ನನ್ನ ಮೇಲೆ ಹೊರಿಸಲ್ಪಟ್ಟಿರುವುದರಿಂದ ಇನ್ನೂ ನೀನು ಬದುಕಿರುವೆ ಮತ್ತು ನೀನು ಹೇಳುವ ಅಪ್ರಿಯ ವಾಕ್ಯಗಳನ್ನೆಲ್ಲ ಸಹಿಸಿಕೊಳ್ಳುವಂತೆ ನಾನು ಮಾತು ಕೊಟ್ಟಿರುವೆನು. ಅದಕ್ಕಾಗಿಯೂ ನೀನು ನನ್ನ ಕೈಯಿಂದ ಸಾಯದೆ ಇದುವರೆಗೆ ಬದುಕಿರುವೆ. ಶಲ್ಯ, ನಾನು ಯಾರೆಂದು ತಿಳಿದಿರುವೆ? ನಿನ್ನಂತಹ ಸಾವಿರ ಮಂದಿ ಶಲ್ಯರು ಬಿಟ್ಟು ಹೋದರು ಅವರಿಲ್ಲದಂತೆಯೇ ನಾನು ಶತ್ರುಗಳನ್ನು ಜಯಿಸುವೆನು. ಮಿತ್ರದ್ರೋಹವು ಪಾಪವೆಂಬುದಕ್ಕಾಗಿ ನಾನು ಯೋಚಿಸುತ್ತಿರುವುದರಿಂದ ನೀನು ಇನ್ನೂ ಬದುಕಿರುವೆ ಎಂದನು. ಅದಕ್ಕೆ ಆ ಶಲ್ಯನು, ಕರ್ಣ, ನೀನು ಯಾವ ಶತ್ರುಗಳನ್ನುದ್ದೇಶಿಸಿ ಹೊಟ್ಟೆ ಕಿಚ್ಚಿನಿಂದ ಹರಟುತ್ತಿರುವೆಯೋ ಅವರನ್ನು ನಿನ್ನಂತೆ ಸಾವಿರ ಮಂದಿ ಕರ್ಣರಿಂದಾದರೂ ಜಯಿಸಲು ಸಾಧ್ಯವಿಲ್ಲವೆಂದು ತಿಳಿ ಎಂದನು. ಹೀಗೆ ಪರುಷವಾಗಿ ಮಾತಾಡುತ್ತಿರುವ ಶಲ್ಯನನ್ನು ನೋಡಿ ಕರ್ಣನು ಅವನಿಗಿಂತಲೂ ಅಧಿಕ ಕಾಠಿಣ್ಯದಿಂದ ಹೀಗೆಂದು ಹೇಳುವನು. ಓ ಮದ್ರರಾಜ, ನಾನು ಹೇಳುವ ಮಾತನ್ನು ಏಕಾಗ್ರ ಚಿತ್ತದಿಂದ ಕೇಳು. ಹಿಂದೆ ಧೃತರಾಷ್ಟ್ರ ರಾಜನ ಅರಮನೆಯಲ್ಲಿ ಆ ವೃದ್ಧ ರಾಜನ ಮುಂದೆ ಆಗಾಗ ಬ್ರಾಹ್ಮಣರು ಕೆಲವರು ಬೇರೆ ಬೇರೆ ದೇಶಗಳ ಮತ್ತು ಅಲ್ಲಲ್ಲಿನ ರಾಜರ ವಿಷಯವಾಗಿ ಹೇಳಿದ ಸಂಗತಿಗಳನ್ನು ನಾನು ಕೇಳಿರುವೆನು. ಅವರಲ್ಲಿ ವೃತ್ ಪೂರ್ವ ವೃತ್ತಾಂತಗಳೆಲ್ಲವನ್ನು ತಿಳಿದ ಬ್ರಾಹ್ಮಣನೊಬ್ಬನು ಹೀಗೆಯೇ ಕಥೆಗಳನ್ನು ಹೇಳುತ್ತಿರುವಾಗ ನಿಮ್ಮ ಬಾಹ್ಲೀಕ ಮದ್ರ ದೇಶಗಳನ್ನು ಕುರಿತು ಬಹಳ ಹೀನವಾಗಿ ಹೇಳಿದನು.
ಹಿಮಾಲಯಕ್ಕೂ ಮತ್ತು ಗಂಗಾ ನದಿಗೂ ಹೊರಗಾಗಿ ಯಮುನಾ ಸರಸ್ವತಿ ನದಿಗಳಿಂದಲೂ ಕುರುಕ್ಷೇತ್ರದಿಂದಲೂ ದೂರೀಕೃತರಾಗಿ ಸಿಂಧುವನ್ನು ಆರಣೆಯದಾಗಿ ಉಳ್ಳ ಪಂಚ ನದಿಗಳ ನಡುವೆ ಇರತಕ್ಕವರೆಲ್ಲರೂ ಧರ್ಮ ಬಾಹ್ಯರು, ಅಶುಚಿಗಳು. ಅವರನ್ನು ಮತ್ತು ಬಾಹ್ಲೀಕ ದೇಶದವರನ್ನು ಬಹಿಷ್ಕರಿಸಬೇಕು. ಅಲ್ಲಿ ದನಕರುಗಳನ್ನು ಕೊಲೆ ಮಾಡತಕ್ಕ ಸ್ಥಳವಾಗಿ ಅದಕ್ಕೆ ಗೋವರ್ಧನವೆಂದು ಕರೆಯಲ್ಪಡುವ ಆಲದ ಮರವೊಂದುಂಟು. ಅದು ಮತ್ತು ಸುಭಾಂಡವೆಂಬ ಪಟ್ಟಣವು ಕಲಿಪುರುಷನ ಪ್ರವೇಶ ದ್ವಾರವೆನಿಸಿದೆ ಎಂದು ನಾನು ಬಾಲ್ಯದಿಂದ ಕೇಳಿಬಲ್ಲೆನು. ನಾನು ಬಾಹ್ಲೀಕ ದೇಶದಲ್ಲಿ ಒಂದು ರಹಸ್ಯ ಕಾರ್ಯಕ್ಕಾಗಿ ವಾಸ ಮಾಡುತ್ತಿದ್ದೆನು. ಆಗ ಆ ದೇಶದವರ ಪದ್ಧತಿಗಳನ್ನೆಲ್ಲ ಕಂಡು ತಿಳಿಯಲು ನನಗೆ ಅವಕಾಶವಾಯಿತು. ಆ ಬಾಹ್ಲೀಕ ದೇಶದಲ್ಲಿ ಶಾಕಲವೆಂಬ ಒಂದು ನಗರವುಂಟು. ನಿಮ್ನಗೆ ಎಂಬ ನದಿ ಇರುವುದು. ಬಾಹ್ಲೀಕರಲ್ಲಿ ಚಂಡಾಲರೆಂಬ ಹೆಸರುಳ್ಳವರುಂಟು. ಅವರ ನಡತೆಯು ಕೇವಲ ನಿಂದ್ಯವಾದುದು. ಅವರು ಬೆಲ್ಲ ಹಾಕಿದ ಹೆಂಡವನ್ನು ಕುಡಿಯುವರು, ಈರುಳ್ಳಿ ಸೇರಿಸಿದ ಗೋಮಾಂಸವನ್ನು ತಿನ್ನುವರು. ಅವರು ಹಿಟ್ಟು, ಕಜ್ಜಾಯ, ಹೆಂಡ ಇವನ್ನೇ ಬಹಳವಾಗಿ ಸೇವಿಸುವರು. ಅವರಲ್ಲಿ ಒಳ್ಳೆಯ ನಡತೆಯೆಂಬುದೇ ಇಲ್ಲ. ಅಲ್ಲಿನ ಹೆಂಗಸರು ಮೈಮೇಲೆ ಬಟ್ಟೆಯಿಲ್ಲದೆ ಕುಣಿಯುವರು, ಹಾಡುವರು. ಅವರು ನಗ್ನರಾಗಿ ಹೂಗಂಧಗಳಿಂದ ಮಾತ್ರ ಅಲಂಕರಿಸಿಕೊಂಡು ಪಟ್ಟಣದ ನಡುವೆ ಅಂಗಡಿ ಬೀದಿಗಳಲ್ಲಿಯೂ ವೇಶ್ಯಾವಾಟಗಳಲ್ಲಿಯೂ ಹಾಗೆಯೇ ಬಹಿರಂಗವಾಗಿ ಆಟಪಾಠಗಳಿಂದ ಕುಣಿದಾಡುವರು. ಆ ಸ್ತ್ರೀಯರು ಕುಡಿದು ಮತ್ತೇರಿ ಕತ್ತೆಯಂತೆಯೂ ಒಂಟೆಯಂತೆಯೂ ಅಪಸ್ವರದಿಂದ ಹಾಡುವರು. ಅವರು ತಮ್ಮ ಪುರುಷರು ಪರಪುರುಷರೆಂಬ ವಿವೇಕ ಜ್ಞಾನವೇ ಇಲ್ಲದೆ ಮುಚ್ಚು ಮರೆಯಿಲ್ಲದ ಮುಚ್ಚು ಮರೆಯಿಲ್ಲದೆ ಇಷ್ಟ ಬಂದಲ್ಲಿ ಕಾಮಕ್ರೀಡೆಗಳನ್ನಾಡುವರು. ಮದದಿಂದ ಮೈಮರೆತು ಲಜ್ಜೆಯಿಲ್ಲದೆ ಆ ಸ್ತ್ರೀಯರು ಒಬ್ಬರಿಗೊಬ್ಬರು ಅಸಭ್ಯವಾದ ಮಾತುಗಳನ್ನೇ ಆಡುವರು. ಮದ ಮತ್ತೆಯರಾದ ಆ ಸ್ತ್ರೀಯರು ಹಬ್ಬದ ದಿನಗಳಲ್ಲಿ ಒಂದಾಗಿ ಸೇರಿದಾಗ ಮಾತಿನಲ್ಲಿ ಬಾಯಿಗೆ ಕಟ್ಟಿಲ್ಲದೆ ಒಬ್ಬಳನ್ನೊಬ್ಬಳು ಎಲೆ ಪೆಟ್ಟು ತಿಂದವಳೆ, ಪೆಟ್ಟು ತಿಂದು ಬಂದವಳೆ, ಗಂಡನ ಕೈಯಿಂದ ಹೊಡೆಸಿಕೊಂಡವಳೆ ಎಂದು ಗಟ್ಟಿಯಾಗಿ ಕೂಗುತ್ತಾ ಕುಣಿದಾಡುವರು. ಈ ಹೆಂಗಸರ ನಡುವೆ ಎದ್ದು ಕುರುದೇಶಕ್ಕೆ ಬಂದವನೊಬ್ಬನು ತನ್ನೊಡನೆ ನಲಿದಾಡಿದ ಒಬ್ಬ ಹೆಂಗಸಿನ ವಿಷಯವಾಗಿ ಮನಸ್ಸಿನಲ್ಲಿ ಕೊರಗುತ್ತಾ, ಆ ದೊಡ್ಡ ಮೈಯುಳ್ಳವಳು, ಬಿಳಿ ಬಣ್ಣದವಳು, ಸಣ್ಣ ಸಣ್ಣ ತುಪ್ಪಟದ ಬಟ್ಟೆಯನ್ನುಟ್ಟಿದ್ದವಳು, ಬಾಹ್ಲೀಕವನ್ನು ಬಿಟ್ಟು ಈಗ ಕುರುದೇಶಕ್ಕೆ ಬಂದ ನನ್ನನ್ನೇ ನೆನೆಸಿಕೊಂಡು ಮಲಗಿರುವಳು, ಇದರಲ್ಲಿ ಸಂದೇಹವಿಲ್ಲ. ಅಯ್ಯೋ, ನಾನು ಆ ಶತದ್ರುವನ್ನು ಇರಾವತಿ ನದಿಯನ್ನು ದಾಟಿ ಆ ನನ್ನ ದೇಶಕ್ಕೆ ಹೋಗಿ ಉಬ್ಬಿದ ತೊಡೆಯುಳ್ಳ ಮಂಗಳ ಸ್ವರೂಪಿಣಿಯರಾದ ಆ ಸ್ತ್ರೀಯರನ್ನು ಎಂದಿಗೆ ನೋಡುವೆನು? ಮಣಿಶಿಲೆಯಂತೆ ಹೊಳೆಯುವ ಕಡೆಗಣ್ಣುಗಳು, ಬಿಳುಪಾದ ಮೈ, ವಕ್ರವಾದ ಕೊರಲಿನ ಧ್ವನಿ, ಸಣ್ಣ ಕಂಬಳಿ ತೊಗಲು ಇವುಗಳಿಂದ ಮಾಡಿದ ಮೈ ಹೊದಿಕೆ, ಇವುಗಳಿಂದ ಕೂಡಿ ಅಳುತ್ತಿದ್ದರೂ ನೋಡುವುದಕ್ಕೆ ಪ್ರಿಯವಾಗಿರುವ ಆ ಸ್ತ್ರೀಯರನ್ನು ನಾನು ತಿರುಗಿ ಯಾವಾಗ ನೋಡುವೆನೋ ಎಂದು ಹಲಬುತ್ತಿದ್ದನು. ಬಾಹ್ಲೀಕ ದೇಶದ ಜನರು ಮೃದಂಗ, ಶಂಖ, ಆನಕ, ಮದ್ದಲೆ ಇವುಗಳ ಧ್ವನಿಗಳೊಡನೆ ಕತ್ತೆ, ಒಂಟೆ, ಹೇಸರಗತ್ತೆ ಈ ವಾಹನಗಳನ್ನೇರಿ ಮದ್ಯಪಾನದಿಂದ ಮತ್ತೇರಿ ಬನ್ನಿ ಮರದ ಮತ್ತು ಪೀಲು ಶರೀರ ಶರೀರ ವೃಕ್ಷಗಳ ನಡುವೆ, ಕಾಡಿನ ನಡುವೆ ಸುಖವಾದ ದಾರಿಗಳಲ್ಲಿ ಸಂಚಾರ ಮಾಡುವರು.
ದೋಸೆಗಳು, ಹಿಟ್ಟಿನ ಮುದ್ದೆಗಳು ಇವುಗಳನ್ನು ಮಜ್ಜಿಗೆಯಲ್ಲಿ ಅದ್ದಿ ಅದ್ದಿ ತಿನ್ನುತ್ತಾ ಸಂತೋಷದಿಂದ ದಾರಿ ನಡೆಯುವರು. ದಾರಿಯಲ್ಲಿ ಬರತಕ್ಕ ಬಹುಮಂದಿ ಪ್ರಯಾಣಿಕರನ್ನು ಬಡಿದು ಅವರ ಬಟ್ಟೆ ಬರೆಗಳನ್ನೆಲ್ಲ ಕಿತ್ತುಕೊಳ್ಳುತ್ತಾ ಮುಂದೆ ಸಾಗುವರು. ಇಂತಹ ಕೆಟ್ಟ ಸ್ವಭಾವವುಳ್ಳವರು, ಸ್ವವೃತ್ತಿಯನ್ನು ಬಿಟ್ಟವರು, ದುರಾತ್ಮರು ಆದ ಆ ಬಾಹ್ಲೀಕರ ನಡುವೆ ಯಾವನು ತಾನೇ ಒಂದು ಮುಹೂರ್ತ ಮಾತ್ರವಾದರೂ ನೆಮ್ಮದಿಯಿಂದ ಇರಬಲ್ಲನು? ಈ ರೀತಿಯಾಗಿ ಬ್ರಾಹ್ಮಣನು ನನ್ನ ಮುಂದೆ ಹೇಳಿದನು. ಶಲ್ಯ, ಹಾಗೆಯೇ ನಿನ್ನ ದೇಶದವರು ಬಹಳ ದುರ್ವೃತ್ತಿಯುಳ್ಳವರು. ರಾಜನೆನಿಸಿದ ನೀನು ಅವರ ಪಾಪ ಪುಣ್ಯಗಳಲ್ಲಿ ಆರನೆಯ ಒಂದು ಪಾಲಿಗೆ ಭಾಗಿಯಲ್ಲವೇ? ಆ ಬ್ರಾಹ್ಮಣನು ಬಾಹ್ಲೀಕರ ವಿಷಯವಾಗಿ ಹೇಳಿದ ಇನ್ನೂ ಒಂದು ವಿಚಾರವನ್ನು ನಿನಗೆ ತಿಳಿಸುವೆನು ಕೇಳು. ಕೃಷ್ಣ ಪಕ್ಷದ ಚತುರ್ದಶಿ ದಿನದ ರಾತ್ರಿಯಲ್ಲಿ ಅಲ್ಲಿನ ಶಾಕಲ ನಗರದಲ್ಲಿ ರಾಕ್ಷಸಿಯು ದುಂದುಭಿಯನ್ನು ಬಾರಿಸುತ್ತಾ ಸದಾ ಗಾನ ಮಾಡುವವಳಂತೆ. ಶಾಕಲ ನಗರದಲ್ಲಿ ನಿಮ್ಮವರ ವಿಷಯದಲ್ಲಿ ನಿಮ್ಮವರ ವಿಷಯವಾದ ಹಾಡುಗಳನ್ನೆಲ್ಲ ನಾನು ಹೇಗೆ ತಾನೇ ಹೇಳಬಲ್ಲೆನು? ಬೆಲ್ಲ ಹಾಕಿದ ಹೆಂಡವನ್ನು ಮಧುವನ್ನು ಕುಡಿಯುವುದರಲ್ಲಿಯೂ ಗೋಮಾಂಸವನ್ನು ತಿನ್ನುವುದರಲ್ಲಿಯೂ ನಿಮ್ಮವರಿಗೆ ತೃಪ್ತಿ. ಬೊಜ್ಜನ್ನು ಬೆಳೆಸಿ ಬಿಳಿ ಬಣ್ಣದ ಮೈಯುಳ್ಳ ಸ್ತ್ರೀಯರೊಡನೆ ಅವರು ಸದಾ ವಿಹರಿಸುತ್ತಿರುವರು. ಬಾಯಲ್ಲಿ ಈರುಳ್ಳಿಯನ್ನು ಹಾಕಿ ಮೆಲ್ಲುವುದು, ಬಗೆ ಬಗೆಯ ದುರ್ಮಾಂಸಗಳನ್ನು ತಿನ್ನುವುದು, ಯಾವಾಗಲೂ ಮದ್ಯ ಮದದಲ್ಲಿ ಮತ್ತೇರಿರುವುದು, ಪೀಲು ವೃಕ್ಷದ ಕಾಡುಗಳಲ್ಲಿಯೇ ಯಾವಾಗಲೂ ಮಕ್ಕಳು ಮುದುಕರೊಡನೆ ಮೈಮರೆತು ಹಾಡುತ್ತಾ ತಿರುಗುವುದು, ಇವೇ ಅವರ ನಿತ್ಯ ಚರ್ಯಗಳು. ಅಲ್ಲದೆ ಅವರ ಹಾಡುಗಳು ಕೂಡ ಹಂದಿ, ಕೋಳಿ, ಹಸು, ಒಂಟೆ, ಕತ್ತೆ ಇವುಗಳ ಮಾಂಸವನ್ನು ಅವಲಕ್ಕಿಯನ್ನು ತಿನ್ನದವರ ಜನ್ಮವೇ ವ್ಯರ್ಥವು ಎಂಬ ಅರ್ಥವನ್ನೇ ಒಳಗೊಂಡಿರುವವು. ಇಂತಹ ಹಾಡುಗಳನ್ನೇ ಅವರು ಗಟ್ಟಿಯಾಗಿ ಹೇಳುತ್ತಾ ಹೋಗುವರು. ಇಂತಹದರಲ್ಲಿ ಇಂತಹವರಲ್ಲಿ ಧರ್ಮವೆಂಬುದು ಹೇಗೆ ತಾನೇ ತಲೆದೋರುವುದು? ಯಾವ ದೇಶದವರು ಲೋಕೇಶ್ವರನು ದೇವದೇವನು ಜನಾರ್ದನನು ಆದ ಶ್ರೀಕೃಷ್ಣನನ್ನು ಸಂಪೂರ್ಣವಾಗಿ ಮರೆತು ಹೋಗಿರುವರು? ಅಂತಹ ಕ್ರೂರ ಕರ್ಮಿಗಳಲ್ಲಿ ಧರ್ಮವೆಂಬುದು ಎಲ್ಲಿದೆ? ಶಲ್ಯ, ಇದನ್ನೆಲ್ಲ ಚೆನ್ನಾಗಿ ನೀನು ಮನಸ್ಸಿಗೆ ತಂದುಕೊಳ್ಳುವವನಾಗು. ಇನ್ನೂ ಒಂದು ವಿಚಾರವನ್ನು ನಿನಗೆ ತಿಳಿಸುವೆನು ಕೇಳು. ಮತ್ತೊಬ್ಬ ಬ್ರಾಹ್ಮಣನು ಕೌರವ ಸಭೆಯಲ್ಲಿ ನಿಮ್ಮವರ ವಿಷಯವಾಗಿ ಕೆಲವು ಸಂಗತಿಗಳನ್ನು ಹೇಳಿರುವನು. ಪೀಲು ವನಗಳಿಂದ ತುಂಬಿದ ಒಂದು ದೇಶದಲ್ಲಿ ಶತದ್ರು, ವಿಪಾಶೆ, ಇರಾವತಿ, ಚಂದ್ರಭಾಗೆ, ವಿತಸ್ತೆ ಎಂಬ ಐದು ನದಿಗಳು, ಸಿಂಧುವೆಂಬ ಆರನೆಯ ನದಿಯು ಹರಿಯುತ್ತಿರುವುದು. ಅಲ್ಲಿ ಆರಟ್ಟರೆಂಬ ನಾಮಾಂತರವುಳ್ಳ ಬಾಹ್ಲೀಕರು ವಾಸಿಸುವರು. ಆ ದೇಶಗಳಲ್ಲಿ ಆರ್ಯನೊಬ್ಬನು ಅಂದರೆ ಸತ್ಪುರುಷನು ಯಾವನೂ ವಾಸಿಸಬಾರದು. ವ್ರಾತ್ಯರೆಂದು, ದಾಸಮೀಯರೆಂದು, ವಿದೇಹರೆಂದು ಕರೆಯಲ್ಪಡುವವರು ಯಾಗಾದಿ ಕರ್ಮಗಳನ್ನು ಬಿಟ್ಟು ಧರ್ಮ ಭ್ರಷ್ಟರು ಆದ ಆ ಅವರ ಹವಿಸ್ಸನ್ನು ದೇವತೆಗಳಾಗಲಿ ಪಿತೃಗಳಾಗಲಿ ಬ್ರಾಹ್ಮಣರಾಗಲಿ ಸ್ವೀಕರಿಸುವುದಿಲ್ಲವೆಂದು ಹೇಳಿಕೆ. ಹೀಗೆ ಆ ಬ್ರಾಹ್ಮಣನು ತಿಳಿಸಿದನು. ಅಲ್ಲದೆ ವಿದ್ವಾಂಸನಾದ ಆ ಬ್ರಾಹ್ಮಣನು ಮತ್ತೊಂದು ಸಂಗತಿಯನ್ನು ಹೇಳಿರುವನು. ಬಾಹ್ಲೀಕರು ಹಳಸಿದ ಹಿಟ್ಟು, ಹೆಂಡವು ಅಂಟಿರುವ ಹಳೆ ಮಡಕೆ.
ಮತ್ತು ಮರದ ಪಾತ್ರೆ ಇವುಗಳನ್ನು ನಾಯಿಗಳು ನೆಕ್ಕಿದ ಮೇಲೆ ಅಂತಹ ಪಾತ್ರೆಗಳಲ್ಲಿಯೇ ತಾವು ತಿನ್ನುವರಂತೆ. ಆಡು, ಒಂಟೆ, ಕತ್ತೆ ಇವುಗಳ ಹಾಲನ್ನು ಕುಡಿಯುವರಂತೆ. ಅದೇ ಹಾಲಿನಿಂದ ವಿವಿಧ ಪಕ್ವ ಪದಾರ್ಥಗಳನ್ನು ಮಾಡಿ ತಿನ್ನುವರಂತೆ. ಶಲ್ಯ, ನಿಮ್ಮವರು ಒಬ್ಬರು ತಿಂದ ಪಾತ್ರೆಯಲ್ಲಿಯೇ ಮತ್ತೊಬ್ಬರು ತಿನ್ನುವರು. ನೀಚ ವೃತ್ತಿಯಲ್ಲಿರುವರು. ಅವರಿವರನ್ನದೇ ಕಂಡವರಲ್ಲಿ ತಿನ್ನುವರು. ಯಾವ ಪ್ರಾಣಿಗಳ ಹಾಲನ್ನಾದರೂ ಕುಡಿಯುವರು. ಇಂತಹ ಅಸಭ್ಯ ಕಾರ್ಯಗಳನ್ನೆಲ್ಲ ಮಾಡುವ ಅರಟ್ಟರೆಂಬ ಬಾಹ್ಲೀಕರು ವಿದ್ವಾಂಸರಿಂದ ಬಹಿಷ್ಕರಿಸಲ್ಪಡಬೇಕೆಂದು ನಾನು ಕೇಳಿರುವೆನು. ಇದಲ್ಲದೆ ಕೌರವ ಸಭೆಯಲ್ಲಿ ಮತ್ತೊಬ್ಬ ಬ್ರಾಹ್ಮಣನು ನಮಗೆ ಮತ್ತೊಂದು ವಿಚಾರವನ್ನು ಹೇಳಿದನು. ಯುಗಂಧರ ದೇಶದಲ್ಲಿ ಹಾಲನ್ನು ಕುಡಿದು ಅಚ್ಯುತ ಸ್ಥಳವೆಂಬಲ್ಲಿ ವಾಸ ಮಾಡಿ ಭೂತಿಲಯದಲ್ಲಿರುವ ಕೊಳದಲ್ಲಿ ಸ್ನಾನ ಮಾಡಿದವನು ಸ್ವರ್ಗವನ್ನು ಹೇಗೆ ತಾನೇ ಪಡೆಯಬಲ್ಲನು? ಪಂಚ ನದಿಗಳು ಹರಿಯತಕ್ಕ ಪ್ರದೇಶದಲ್ಲಿ ವಾಸ ಮಾಡುವ ಆರಟ್ಟರೆಂಬ ಬಾಹ್ಲೀಕರ ನಡುವೆ ಉತ್ತಮನಾದವನು ಎರಡು ದಿನಗಳಾದರೂ ಸೇರಿರಬಾರದು. ವಿಪಾಶೆ ಎಂಬ ನದಿಯಲ್ಲಿ ಬಾಹ್ಲೀಕೆ ಎಂಬ ಒಂದು ಹೆಣ್ಣು ಪಿಶಾಚವು, ಪೀಕವೆಂಬ ಗಂಡು ಪಿಶಾಚವು ಎದ್ದುವಂತೆ ಅವುಗಳ ಸಂತಾನವೇ ಬಾಹ್ಲೀಕರೆಂದು, ಅವರು ಬ್ರಹ್ಮಸೃಷ್ಟಿಗೆ ಸೇರಿದವರಲ್ಲವೆಂದು ಕೇಳಿದೆನು. ಇಂತಹ ಹೀನ ಯೋನಿಯಲ್ಲಿ ಹುಟ್ಟಿದವರು ಹೇಗೆ ತಾನೇ ಧರ್ಮವನ್ನು ಅರಿಯಬಲ್ಲರು? ದೊಡ್ಡ ಒರಳುಗಳ ಮಾಲೆಯನ್ನೇ ಸೊಂಟಕ್ಕೆ ಒಡ್ಯಾಣವಾಗಿ ಸುತ್ತಿಕೊಂಡು ತೀರ್ಥಗಳನ್ನು ಸುತ್ತುತ್ತಿದ್ದ ರಾಕ್ಷಸಿಯೊಬ್ಬಳು ಕಾರಸ್ಕರ ಮಾಹಿಷಕ ಕಾರಸ್ಕರ ಮಾಹಿಷಕ ಕರಂಭ ಟಕಾಲಿಕ ಕರ್ಕನ ವಿರಕ ವೀರಕ ಉನ್ಮತ್ತವೆಂಬಿ ದೇಶಗಳಿಗೆ ಹೋದವರು ಒಂದು ರಾತ್ರಿಗೆ ಮೇಲೆ ಅಲ್ಲಿ ತಂಗಿ ನಿಲ್ಲದೆ ಬಿಟ್ಟು ಹೋಗಬೇಕು ಎಂದು ಹೇಳಿರುವಳು. ಆದುದರಿಂದ ಆ ಆರಟ್ಟ ದೇಶಗಳು, ಬಾಹ್ಲೀಕವೆಂಬ ಕಾಡು, ವಸಾತಿ ಸೌಂಧು ಸೌವೀರಗಳು ಇವೆಲ್ಲ ಅತ್ಯಂತ ಹೀನ ಪ್ರದೇಶಗಳೆನಿಸಿವೆ ಎಂದನು. ಇದು ಮೂವತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.